ಒಂದ್ ಗಂಟೆಗೆ ಬಂದು ಅಡ್ಮಿಟ್ ಮಾಡಿದಾರ್ರಿ. ಒಂದ್ ಗಂಟೆಗೆ ಅಡ್ಮಿಟ್ ಮಾಡಿದ್ಮೇಲೆ ದೊಡ್ಡ ಸ ದೊಡ್ಡ ಕೇಸ್ ಇಬ್ರು ಇವ್ರು ಬಂದಾರ ಡಾಕ್ಟರ್. ಆಮೇಲೆ ಒಂದ್ಸಲ ನೋಡು ಇಲ್ಲ ಹಿಂಗ ಹಿಡಿಯಂಗಿಲ್ಲ ಫಸ್ಟ್ ಅಂದಾರ. ಹಿಡಿಯಂಗಿಲ್ಲ ಅಂದ್ರೆ ಆಯ್ತು ಇನ್ನೊಂದ್ಸಲ ಹೇಳಿ ನಾವು ಬೇರೆ ಕಡೆ ಹೋಯ್ತದು. ಇನ್ನೊಂದ್ಸಲ ವಿಚಾರ ಮಾಡಿ ಏನಂತಾರೆ, ಆಯ್ತು ಏಳು ಗಂಟೆಗೆ ಡಾಕ್ಟರ್ ಬರ್ತಾರ ಮತ್ತೆ ಸಿಸರ್ ಮಾಡ್ತಾರ ನಿಮ್ದ, ಮತ್ತೆ ಅಡ್ಮಿಟ್ ಮಾಡ್ಕೋರಿ ಅಂತ ಅಂದಾರತ್ತ. ಆಮೇಲೆ ಐದ್ ಆರ್ ಆರ್ ಗಂಟೆಗೆ ನನಗೆ ಫೋನ್ ಹಚ್ಚಿದಾರ, ಇಲ್ಲ ಸಿಲಾನ್ ಹಚ್ಚಿದಾರ ಮತ್ತೆ ಈಗ ಒಳಗ್ ಓದ್ತಿದಾರ ಅಂತ. ಸಿಲಾನ್ ಹಚ್ಚಿದ್ಮೇಲೆ ನಮ್ಮ ನಮ್ಮ ಮಮ್ಮಿ ಬೆಡ್ ಮೇಲೆ ಹಿಂಗ ಹಾಕಿದಾರತ್ತ. ಅವಾಗ ಸಿಲಾನ್ ಎಲ್ಲ ಹಚ್ಚಿ ಮತ್ತೆ ಒಳಗ್ ಕರ್ಕೊಂಡಾರತ್ತ. ಒಳಗ್ ಕರ್ಕೊಂಡಾದ್ಮೇಲೆ ಎಂಟು ಬರೋಬ್ಬರ್ ಎಂಟು ಇಪ್ಪತ್ತಕ್ಕ ಡಿಲಿವರಿ ಆಗೈತಿ. ಎಂಟು ಇಪ್ಪತ್ತು ಡಿಲಿವರಿ ಆದ್ಮೇಲೆ ಮಗುನ ಕೊಟ್ಟಿದ್ದಾರೆ. ಮಗುನ್ ಕೊಟ್ಟಾದ್ಮೇಲೆ ಅವ್ರೆಲ್ಲ ಮಗುನ್ ಕೊಟ್ಟಾದ್ಮೇಲೆ ಅವ್ರ ಹಸ್ಬೆಂಡ್ ಕಡೆ ಬಂದಾರ ಡಾಕ್ಟರ್ಗಳು, ಏನ ಆಪರೇಷನ್ ಮಾಡೋದೇನ್ ಬ್ಯಾಡ ಅಂತಂದ್. ಇವ್ರೆಲ್ಲ ಇಲ್ಲ ಇನ್ನ ಒಂದ್ ಗಂಡ ಆಗ್ಲಿ ಬ್ಯಾಡ ನಮ್ಗೆ ಆಪರೇಷನ್ ಅಂತಂದ್. ಸರಿ ಆಯ್ತಂತಂದ್ ಒಳಗ್ ಹೋಗಿದಾರ. ಒಳಗ್ ಆಪರೇಷನ್ ಆಗಿ ಮಾಡಿದಾರ ಅಂತಂದ್ ಹೇಳಿ ಹೋಗಿದಾರಲ್ಲ, ಆಮೇಲೆ ಅವ್ರು ಬಾಗ್ಲನ ಕ್ಲೋಸ್ ಮಾಡ್ಕೊಂಡಾರತ್ರಿ. ಆ ನರ್ಸ್ಗಳು ಬರ್ತಾರತ್ತ, ನಮ್ಮ ಮಮ್ಮಿ ಕಾಲ್ ಮುಗ್ದ್ ಕೇಳಾಕತ್ತಾಳತ್ತ, ಏನಾಗೈತಿ ಏನು ಹುಡುಗಿ ಒಂದ್ ಜರ ಹುಷಾರ ಅದಾರನಿಲ್ಲ, ಹಾ ಹಾ ಇಷ್ಟ, ಮತ್ತ ಅದಕ್ಕೇನ್ ರಿಪ್ಲೈ ಇಲ್ಲ. ಆಮೇಲೆ ಇಬ್ಬರ್ ಮಂದಿ ಹೊರಗ್ ಬಂದ್ ಮೆಡಿಕಲ್ದಾಗ ಎಂತ ಟ್ಯೂಬ್ಗಳು ತಗೊಂಡ್ ಹೋಗ್ತಾರತ್ತ. ಆ ಟೂ ಅವ್ರ ನಮ್ಮ ಮನ್ಯಾನ ಗಂಡಸರೆಲ್ಲ ನೋಡಿದಾರ ಅದನ್ನ ಟ್ಯೂಬ್ಗಳು. ಆಮೇಲೆ ಟ್ಯೂಬ್ಗಳು ತಗೊಂಡ್ ಹೋಗ್ತಾರ, ಪೂರ್ತಿ ಬಾಗ್ಲ ಕ್ಲೋಸ್ ಮಾಡ್ಕೊಂಡಾರ. ಇವ್ರು ಹೋಕೋ ಬಡ್ಕೋ ಏನು ಬಾಗ್ಲ ಬಾರ್ಸ್ರು ಬಿ ಏನ್ ರಿಪ್ಲೈ ಇಲ್ಲ. ರಿಪ್ಲೈ ಇಲ್ಲ ಅಂದ್ಮೇಲೆ ನಮ್ಮ ಮಮ್ಮಿ ಎಷ್ಟ ಹತ್ತು ಹತ್ತು ಇಪ್ಪತ್ತಿಗಂದ್ರ ನಂಗೆ ಫೋನ್ ಹಚ್ಚಾರ, ಏನ್ ನಿಕ್ಕಿಂಗ್ ಏನು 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 ಹೇಳಾಕತ್ತಿಲ್ಲ ಎಂತಿಲ್ಲ ಅಂತ. ಹತ್ತು ಮೂವತ್ತೈದು ಬರೋಬ್ಬರ ಆಗೈತಿ, ಪೊಲೀಸರು ಬಂದಾರ. ಹತ್ತು ಮೂವತ್ತೈದ ಪೊಲೀಸ್ ಬಂದ, ಪೊಲೀಸರು ಬಿ ನಿಂತಿಲ್ಲ ಪೂರ್ತಿ ಒಳಗ ಅವರು ಬಿ. ಆ ಪೊಲೀಸರು ಒಳಗ್ ಬಂದಾರ,
ಅವ್ರ ಅವ್ರ ನಿಕ್ಕಿ ಮಾಡ್ಕೊಂಡಾರ ಬಿಡ ಅವ್ರ.
ಪೊಲೀಸರು ಒಳಗ್ ಬಂದಾರ, ಒಳಗ್ ಹೋಗಿ ಹೊರಗ್ ಬಂದಾರತ್ತ. ಬಂದಾದ್ರ ನಮ್ಗ ಬೈತಾರತ್ತ ಅವ್ರ. ಆ ನಮ್ಗ ಬೈತಾರಂತ, ಏ ನೀವು ಇಲ್ಲ ಅಂತದೇನಿಲ್ಲ, ಇಲ್ಲ ಗಣಪತಿ ಇದ ಐತಿ ಅರ್ಕ ರೌಂಡ್ ಹಾಕಾಕ್ ಬಂದಿದ್ದು, ಯಾವತ್ತ ಪೊಲೀಸ್ ಬಂದಿಲ್ಲ ಈ ದವಾಖಾನಿ. ನಂದು ಎರಡು ಡೆಲಿವರಿ ಇಲ್ಲೇ ಆಗಿದ್ದಾವ್, ಇದ ಫಸ್ಟ್ ಟೈಮ್. ಆಮೇಲೆ ಮತ್ ಬ್ಯಾರೆದಾವ್ ಸರ್ ಬರ್ತಾರ ಪೊಲೀಸರ, ಅವಾಗ ಅಂತಾರ ಇಲ್ಲ ದತ್ತಾಗೈತಿ ಮತ್ತ ಉಳ್ದಿಲ್ಲ ಹಿಂಗೆಲ್ಲ ಅಂತಾರ. ಅವಾಗ ಬಾಯಾಗೇನ್ ಇಟ್ಕೊಂಡಿದ್ದೀರ ನಮಗ್ ಫಸ್ಟ್ ಹೇಳ್ಬೇಕಿಲ್ಲ ಇವ್ರ. ಈಗ ನೋಡಾಕಿ ಗಂಡ ಶಿವಲ್ನಾಗ ಅಡ್ಮಿಟ್ ಆಗಿದ್ದಾನ್ರಿ ಅಲ್ಲಿ ಈಗ. ಆ ಅವ್ನ್ ಫುಲ್ ಟೆನ್ಷನ್ ತಗೊಂಡ್ಬಿಟ್ಟು ಅವ್ ಪೂರ್ತಿ ಇದಾನ ಅಳಪ ಅದಾನ. ಈಕೆ ನಾಲ್ಕ ಮನಿ ಕೆಲಸ ಮಾಡಿ ಈಗ ಹೊಟ್ಟಿಲಿದ ಈಗ ಒಂಬತ್ತರ ಅಂತ ಬಿಟ್ಟಿದಾರ ಕೆಲಸ ಮಾಡಿರ ಅದನ್ನ. ಫಸ್ಟ್ ಟೈಮ್ ಮಗು ಈಗ ಬಿಟ್ಟಿದಾನ್ರಿ ಅವ್ ಬಿದ್ದಿದ್ರ ಅವ್ನ ಮ್ಯಾಗಿಂದ ಮನಿ ಮೇಲಿಂದ ಬಿದ್ದಿದ್ರು, ಈಗ ಸಿಮೆಂಟ್ ಈಗ ಇದ ಮಾಡಕ್ ಹೋಗಿ ಬಿದ್ದ ಬಿಟ್ಟಿದ್ರಿ ಅವ. ಅದ ತಡಾಗ ಪ್ಲೇನ್ ಇದಾಗ್ಬಿಟ್ಟೈತ್ರಿ. ಈಗ ಅದು ರಿಪೋರ್ಟ್ ಗಿಪೋರ್ಟ್ ಎಲ್ಲ ಅದಾವ್ರಿ ಆಕಿನ್ ಗಂಡದು ನಮ್ ಕಡೆ. ಹಾ ಎರಡನೇ ಡಿಲಿವರಿ ಫಸ್ಟ್ನೇ ಅದು ಫಸ್ಟ್ನೇ ಮಗ್ ರಾಜೇಶ್ವರಿ ಸಾಗರ್ ಐಹೊಳೆ ಕನಗಲ ನಮ್ ದೂರ, ನಾವು ದೊಡ್ಡ ಅಕ್ಕ. ಆಮೇಲೆ.
ಆಧಾರ್ ಅನ್ನೋ ಒಬ್ರು ಇಪ್ಪತ್ತ್ಮೂರು ವರ್ಷದ ಹೆಣ್ಮಗಳು ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಡ್ಬಂದಿದ್ರು. ಎರಡನೇ ಹೆರಿಗೆಗಾಗಿ ಬಂದಿದ್ರು. ಒಂದನೇ ಹೆರಿಗೆನೂ ಅವ್ರದ್ದು ಸಿಜರಿನ್ ಆಗಿತ್ತು. ಎರಡನೇ ಹೆರಿಗೆ ಆ, ಇಲ್ಲಿ ಅವ್ರ ಸಿಜರಿನ್ಗೆ ಎಲೆಕ್ಟಿವ್ ಸಿಜರಿನ್ ಮಾಡೋಣ ಅಂತ ತಗೊಂಡಿದ್ರು. ಬಟ್ ರಾತ್ರಿ ಅದು ಏನಂತಾರೆ ನಾವು ಆಮ್ನಿಯೋಟಿಕ್ ಫ್ಲೂಯಿಡ್ ರಪ್ಚರ್ ಆದಮೇಲೆ ಅವ್ರು ಏನು ಮಾಡಿದ್ರಪ್ಪ ಅಂತಂತಂದರೆ ಸಿಜ್ರಿನ್ ಮಾಡ್ಬೇಕಂತ ರಾತ್ರಿ ಸಿಜ್ರಿನ್ ತೊಗೊಂಡಿದ್ದಾರೆ. ಆದರೆ ಸಿಜ್ರಿನ್ ಮಾಡಿ ಮಗು ಹೊರಗೆ ತೆಗೆದಿದ್ದಾರೆ ಮಗುವನ್ನ. ಆಮೇಲೆ ಏನಾಗಿದೆ ಅಂತಂತಂದರೆ ಅಲ್ಲಿನ ಟೇಬಲ್ ಮೇಲೇ ಆ ತಾಯಿ ಅಸುನೀಗಿದ್ದಾರೆ. ಕಾರಣ ಆ ಆ ಮಗು ಅಲ್ಲಿಂದ ಆ ಮಗುನ ಶಿಫ್ಟ್ ಮಾಡಿದ್ದಾರೆ. ಅದೇ ರೀತಿ ಆ ತಾಯಿಗೆ ಏನು ಸೂಚರ್ ಹಾಕಬೇಕು, ಅದೇ ರೀತಿ ಅಲ್ಲಿ ರಿಸಸಿಟೇಷನ್ ಮಾಡಿದ್ದಾರೆ. ಅಲ್ಲಿ ಏನೋ ಮಾಡಿ ಅಷ್ಟೆಲ್ಲ ಮಾಡಿದ್ರು ಉಳಿಸ್ಲಿಕ್ಕೆ ಆಗಲಿಲ್ಲ. ಅದೊಂದು ಸಮಸ್ಯೆ ಆಗಿದೆ ಇಲ್ಲಿ. ಅದಕ್ಕಾಗಿ ನಾವು ಇಲ್ಲೊಂದು ನಾವು ತಂಡವನ್ನು ರಚಿಸ್ತೀವಿ. ಇಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗಿದೆ ಅನ್ನೋದನ್ನು ತಗೊಂಡು ಅದಕ್ಕೆ ಯಾರಿಗೆ ನಾವು ಏನು ಆ್ಯಕ್ಷನ್ ತಗೋಬೇಕು, ಯಾರ ಮೇಲೆ ಏನು ಮಾಡಬೇಕು ಅನ್ನೋದನ್ನು ನಾವು ಕ್ರಮ ಜರುಗಿಸ್ತೀವಿ.
ಸರ್, ಈಗ ಪೋಷಕರಿಗೆ ಕನಿಷ್ಠ ಮಾಹಿತಿ ಆದ್ರೂ ಕೊಡ್ಬೇಕಿತ್ತಲ್ಲ ಸರ್. ನೀವು ನಿನ್ನೆ ಮಾಹಿತಿನೇ ಕೊಟ್ಟಿಲ್ಲ ಅಂತ ನಿಮ್ಮ ವೈದ್ಯರು. ಪೊಲೀಸರಿಗೆ ಕರೆಸ್ತೀರಿ, ಆದ್ರೆ ಅವ್ರ ಪೋಷಕರಿಗೆ ಹೇಳ್ಬೇಕಲ್ಲ ಏನಾಗಿದೆ ಅಂತ, ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ಬೇಕಲ್ಲ. ಇದು ಕನಿಷ್ಠ ಕೆಲಸ ಅಲ್ಲ ನಿಮ್ಮ ವೈದ್ಯಕೀಯ ಸಿಬ್ಬಂದಿ.
ಅದು ಮಾಡಬೇಕಾಗಿತ್ತು. ಬಟ್ ಏನಾಗತ್ತಾ ಅಂತಂತಂದರೆ ಈಗ ಸಿಸೇರಿಯನ್ ಮಾಡಿದ್ದಾರೆ ಅಂತಂತಂದರೆ ಪೂರ್ತಿ ಅದನ್ನೆಲ್ಲ ಸೂಚರ್ ಮಾಡಬೇಕಾಗತ್ತೆ. ಅದೇ ರೀತಿ ಪಿ ಅದ್ರ ಜೊತೆ ಜೊತೆಯಾಗಿ ರಿಸಸಿಟೇಷನನ್ನು ಮಾಡುವಂಥ ಪದ್ಧತಿ ಇರ್ತದೆ, ಅದನ್ನು ಮಾಡಬೇಕಾಗಿರ್ತದೆ. ಒಂದು ನಿಮ್ದು ಅವ್ರದ್ದು ಕಳಕಳಿ ಏನಿದೆ ಅನ್ನೋದು, ಅವ್ರದ್ದು ನೋವೇನಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಆದರೆ ಆ ಒಂದು ಎಮರ್ಜೆನ್ಸಿ ಸಿಚುವೇಶನ್ದಲ್ಲಿ ಇದೊಂದು ಮಾಹಿತಿಯನ್ನು ಕೊಡಬೇಕಾಗಿತ್ತು. ನಾನು ಅದನ್ನು ಅದ್ರ ಬಗ್ಗೆ ನಾನು ಪರಿಶೀಲಿಸಿ ಕ್ರಮ ಜರುಗಿಸ್ತೀನಿ.
ನಿಮ್ಮ ಹೆಸರು ಸರ್?
ನಂದು ಡಾಕ್ಟರ್ ರಮೇಶ್ ದಂಡಿಗೆ ಅಂತ, ತಾಲೂಕಾ ವೈದ್ಯಾಧಿಕಾರಿಗಳು, ಬೆಳಗಾವಿ.